Welcome back to my new vlog. ಇದು ಗೊತ್ತಿರುತ್ತೆ ನಿಮಗೆ ನಮ್ಮ ಅಣ್ಣ. ಇವತ್ತು ನಾವು ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ ಬೈಕಲ್ಲಿ ಇಬ್ಬರೇ. ನೋಡೋಣ ಏನೆಲ್ಲ ಆಗುತ್ತೆ, ಎಲ್ಲ ತೋರಿಸ್ತೀನಿ. ನೋಡ್ತಾ ಇರಿ, ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋದಲ್ಲಿ ಸಿಗ್ತೀನಿ. ಇವಾಗ ನಾವು ಐನ್ಕೆರೆ ಅಂತ ಒಂದು ಪ್ಲೇಸಿಗೆ ಬಂದಿದ್ದೀವಿ. ಅದು ನೋಡಿದೀವಿ ಪ್ರೀವಿಯಸ್ ವ್ಲಾಗಲ್ಲಿ.
ಯಾಕೆ ಆಗಲ್ವಾ?
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದೀವಿ ಐನ್ಕೆರೆ, ನೀವು ನೋಡಿದ್ದೀರಾ ಐನ್ಕೆರೆ. ನಾವು ವ್ಲಾಗ್ ಮಾಡಿಲ್ಲ, ವಿಡಿಯೋ ಹಾಕಿದ್ದೀನಿ. ಇವಾಗ ಯಾವ ಥರ ಇದೆ ನಾವು ಹೋಗೋ ರೂಟು, ಕಲ್ದಾರಿ. ಹೋಗ್ತಾ ಹೋಗ್ತಾ ರೋಡ್ ಸಿಗುತ್ತೆ, ಇಲ್ಲಿ ಸ್ವಲ್ಪ ಕಲ್ದಾರಿ ಇದೆ. ಅಬ್ಬಾ ಅಬ್ಬಾ ಅಬ್ಬಾ, ದಾರಿ ಮಾತ್ರ ಸಖತ್ತಾಗಿದೆ. ಒಂದು ಕವಿ ಇದೆ ಅಲ್ಲ, ಕವಿನ ಕವನ ಇದೆಯಲ್ಲ,
ಕೆಲವೊಂದ್ಸಲ ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ದಾರಿನೇ ಇಷ್ಟ ಆಗುತ್ತೆ.
ಹೋಗ್ಕೊಂಡು ನಾವು ಹೋಗ್ತಾ ಇದೀವಿ ಎಲ್ಲಿಗೋ. ಎಲ್ಲಿಗೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಗಾಯ್ಸ್. ಫೈನಲಿ ನಾವು ಬಂದ್ವಿ.
ಅದೆಲ್ಲ ಮೊದಲು ತೆಗಿಬೇಡ ಮಾಡಿ. ಅಲ್ಲ ಅಲ್ಲಲ್ಲ, ಹೋಯ್ತಲ್ಲಿ ಆ ಸುತ್ತಸದೇ ಇಲ್ಲ.
ಹೋಗಿಲ್ಲ ತಾನೆ? ಮತ್ತೆ
ಹಿಂಗೆ ಒಂದಂಗೆ ಹಾಕಿನಿ, ಅದು ಹಿಂಗೆ ತಿರುಗಿಸಿ ಲಾಕ್ ಆಗುತ್ತೆ, ಹಿಂಗೆ ತಿರುಗಿಸಿ ಲೂಸ್ ಆಗುತ್ತೆ. ಇವಾಗ ಹೇಳಿ, ಏನು ಬರಲ್ಲ.
ಗಾಯ್ಸ್ ಏನೋ ಜುಬಾಗ್ ಮಾಡವನು. ಗಾಯ್ಸ್ ಬಂದಿದ್ದೀವಿ. ಯಾವ ಪ್ಲೇಸ್ ಅಂತ ಗೆಸ್ ಮಾಡ್ತೀರಾ? ನೋಡಿ, ಎಂಟ್ರೆನ್ಸ್ ಈ ಥರ ಇದೆ. ನಮ್ಮಣ್ಣ ಎಂಟ್ರೆನ್ಸ್ ಈ ಥರ ಇದೆ.
ಹೊಗೆ ಬೇರೆ ಬರ್ತೈತೆ,
ಹಾಂ,
ಹೊಗೆ ಬೇರೆ ಬರ್ತೈತೆ.
ಕೂತಿ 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 ಸಾಕಾಗೋಯ್ತು.
ನೀನ್ ಆಮೇಲೆ ನೋಡ್ಕ.
ಹೆಂಗ್ ಓಡಿಸ್ತಾನೋ ಯಪ್ಪ, ಭಯ ಆಗೋಯ್ತು. ನಾನಂತೂ ಇಷ್ಟು ಓಡಿಸ್ತಿಲ್ಲ, ಅವ್ನು ಕೊಟ್ಟಿರೋ ನಾನು ಎಲ್ಲೋ ಪಕ್ಕ ಒಂದು ಮೋರಿ ಹೋಗಿ ಗುದಿಸ್ ಬೀಳಿಸ್ತಿದ್ದೆ. ಇವಾಗ ಫೈನಲಿ ಬಂದಿದ್ದೀವಿ. ಪ್ಲೇಸ್ ನೋಡಿ. ನಂದು ಕೆಲವೇ ಸಂದರ್ಭದಲ್ಲಿ ಈ ಪ್ಲೇಸ್ ಯಾವುದು ಅಂತ ಗೊತ್ತಾಗುತ್ತೆ. ನಾವು ಬಂದಿರೋ ಈ ಪ್ಲೇಸು ಕಲ್ಲತ್ತಿಗಿರಿ. ನಮ್ಮೂರಿಂದ 1 ಅವರ್ ಜರ್ನಿ.
ಟೂ ಜರ್ನಿ ಆಯ್ತು, ಟೂ ಜರ್ನಿ.
2 ಅವರ್ ಆಯ್ತಾ? 2 ಅವರು ಸ್ವಲ್ಪ ಲೇಟ್ ಆಯಿತು. ಮ್ಯಾಪಲ್ಲಿ 1 ಅವರ್ ಅಂತ ತೋರಿಸ್ತು, ನಾವು ಬಂದಿರೋ ಸ್ಪೀಡಿಗೆ 2 ಅವರ್ ಆಗಿದೆ. ನೋಡಿ ಕಲ್ಲತ್ತಿಗಿರಿ ಹತ್ರ ದಿನ ನೋಡಿ falls, Kallathigiri falls. Finally after 2 hour ಬೈಕಲ್ಲಿ ಬಂದು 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 ಎಲ್ಲಿ ಬಂದಿದ್ದೀವಿ, ರೀಚ್ ಆಗಿದ್ದೀವಿ. ಬನ್ನಿ ಮುಂದೆ ಹೋಗೋಣ.
ಮಾಡೋಣ ಬನ್ನಿ ಇವಾಗ ಬೈಕ್ ಹತ್ರ ಹೋಗಿ ನಮ್ದೆಲ್ಲ ಬಟ್ಟೆ ಎಲ್ಲ ತೆಗ್ಬಿಚ್ಚಿ ಬರ್ತೀವಿ, ತೆಗ್ಬಿಚ್ಚಿ ಬರ್ತೀವಿ.
ಮಾಡೋಣ. ಆಯ್ತು, ಇದೇ ಬಟ್ಟೆ ಫುಲ್ ತೆಗಿಯಲ್ಲ.
<laughs>
ಏನಿಲ್ಲ.
ಸ್ವಚ್ಛ ಬನ್ನಿ ಗೈಸ್. ಸ್ನಾನ ಮಾಡೋದು ಬೇಡ ಅಂತ ಅನ್ನಿಸ್ತಿದೆ, ಆದ್ರೂ ಇಷ್ಟು ಒಳ್ಳೆ ಪ್ಲೇಸಿಗೆ ಬಂದು ಸ್ನಾನ ಮಾಡ್ದಲ್ಲೇ ಹೋದ್ರೆ ನಮಗೆ ಮರ್ಯಾದೆ ಇರಲ್ಲ ಅಂತ ಸ್ನಾನ ಮಾಡ್ಕೊಂಡು ಹೇಗಿದ್ರೆ ಎಣ್ಣೆ ಹಚ್ಕೊಂಡಿದ್ದೀನಿ ತಲೆಗೆ, ತಲೆ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ.
ಸರಿ,
ಬನ್ನಿ ಹೋಗೋಣ. ವಾಪಸ್ ಹೋಗ್ತಾ ಇದ್ದೀವಿ.
ಮುಗೀತು, ವಾಪಸ್ ಹೋಗ್ತೀರಿ ಊರಿಗೆ.
ವಾಪಸ್ ಅಂದರೆ ಎಲ್ಲ ಇಟ್ಟು ಏನೆಲ್ಲ ಸೇಫ್ಟಿ ಎಲ್ಲ ಬೈಕಲ್ಲಿ ಇಟ್ಬಿಟ್ಟು ಇವಾಗ ಸ್ನಾನ ಮಾಡೋಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ತಗೊಂಡು
ಶಾಂಪು.
ಎಲ್ಲೆಲ್ಲ ಹೋಗೋದು ಬಿಟ್ಟು ಎಲ್ಲೆಲ್ಲ ಹೋಗ್ತೇನೆ. ಕರೆಕ್ಟ್ ದಾರಿನೇ ಅದು. ಲಾಸ್ಟ್ ಟೈಮ್ ಅಲ್ಲೇ ಹೋಗಿದ್ದು ನಾನು. ಮೇಲೆ ಹೋಗೋಣ ಅಂತ, ಇಲ್ಲಿ ಟೆಂಪಲ್ ಇದೆ, ಇಲ್ಲಿ ಮೇಲೆ ಹೋಗೋಣ ಅಂತ ಆಚೆ ಯಾವ್ದೋ ರೂಟಲ್ಲಿ ಹೋದೆ. ಯಾಕೋ ಸರಿ ಅನ್ಸಿಲ್ಲ, ಜಾರ ಥರ ಅದೇ, ಭಯ ಆಯ್ತು ಅಂತ ಕೆಳಗೆ ಹೋಗ್ತಾ ಇದೀವಿ ಇವಾಗ. ಹಾ
ಆ ಕಡೆ ಈ ಕಡೆ ಹಿಡ್ಕ.
ನೋಡಿ ಗಾಯ್ಸ್, ಇಲ್ಲಿ ಫಸ್ಟಿಗೆ ಕರೆಕ್ಟಾಗಿ ಬಂದಿದ್ದೀವಿ. ಹಾ ಮತ್ತೆ ಕೆಳಗಿಳಿ ಅಲ್ಲಿ ಹೋಗಕ್ಕೆ ಹೋಗ್ತೀವಿ, ಅಲ್ಲಾಗಿಲ್ಲ. ಮತ್ತೆ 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 ಅದೇ ದಾರಿಲಿ ಹತ್ಕೊಂಡು ಬರ್ತಿದೀವಿ. ಬುದ್ಧಿವಂತ ನಾವು. ನೋಡಿ ಹೋಗ್ತಾ ಇದೀವಿ ದಾರಿ ಮುಂಚೆಲ್ಲಿ.
ಮೇಲೊಂದೈತೆ, ಕೆಳಗಡೆ ಒಂದೈತೆ.
ಅಲ್ಲೊಂದು ಹೋಗೈತೆ, ಬಾ ಇಲ್ಲೇ ಹೋಗೋಣ ನಾವು.
ಇಲ್ಲೇನಾ?
ಇಲ್ಲ ಇಲ್ಲ, ಅಲ್ಲಿ ಮೇಲೆ ಹೋಗಿದ್ವಿ.
ಇಲ್ಲೇ ಮೇಲೆ ಹೋಗೋದಾ ಅಂತ ಇನ್ನುವ
ಹಾ ಅಲ್ಲಿ ಸ್ನಾನ ಮಾಡಿದ್ವಿ ನಾವು.
ನೋಡೋಣ. ಹಿಂದಕ್ಕೂ ಇತ್ತಲ್ಲವೇ?
ಹೋಗ್ತಾ ಇದೀವಿ.
ಹೋಗ್ತಾನೆ ಐತಿ.
ಹ್ಮ್
ಅಲ್ಲ, ಇದು ಕಬ್ಬು, ಇದು ಕಾಂಕ್ರೀಟ್ ತುಂಡು.
ಹ್ಮ್
ನನಗೆ ಹೆಂಗ ಅನ್ಸ್ತು ಗೊತ್ತಾ? ಮರದ ತುಂಡು ಅನ್ಸ್ತೈತೆ. ಈ ಕಡೆ ಕಾಲ್ ಬಿಡ್ತೀನಿ, ಗೆದ ಬಿಡುತ್ತಲ್ಲ ಅನ್ಸ್ಬಿಡುತ್ತೆ.
ಹ್ಮ್
ಹಂಗೆ ಅನಿಸ್ತೈತೆ ಬೇಕಾದ್ರೆ ಕಾಲ.
ಹ್ಮ್ ನಿಜ ಅನ್ಕೋಬೇಕು ಗಾಯ್ಸ್. ಸುತ್ತಲೂ ಯಾರು ಇಲ್ಲ ನೋಡಿ, ಮುಂದೆ ಬರೀ ನೀರು.
ಸಖತ್ತಾಗಿದೆ. ಇವಾಗ ಸ್ನಾನ ಮಾಡೋದು ಒಂದ್ ಬಾಕಿ ಇದೆ. ಸ್ನಾನ ಮಾಡಿ ಸಿಗ್ತೀವಿ. ಇಲ್ಲ ಬನ್ನಿ, ಸಖತ್ತಾಗಿರುತ್ತೆ. ಗಿರ ಗಿರ ಅಂತ ಐತಿ, ಗಿರ ಗಿರ. ವಾ, ಹೋಗ್ತಾವ್ ನೋಡಿ, ಹೋಗ್ತಾವ್ನೆ ಹೋಗ್ತಾನೆ ಇಲ್ಲಿ ನೋಡಿ, ಹೋಗ್ತಾವ್ ನಿಧಾನ. ಒಯ್ ನಿಧಾನ,
ನಿನ್ನ ಕಣ್ಣಿನೇಟಿಗೆ ಜಾರಿ ಬಿದ್ದೆ ಭೂಮಿಗೆ, ಎಲ್ಲೋ ಕಳೆದು.
ಒಯ್ ನಿಧಾನ. ಅಯ್ಯಪ್ಪ, ನಾಶ ಬರ್ತೀನಿ ಈ ಕಡೆ ಬೀಳಂಗ್ ಕಾಣಿಸ್ತದೆ. ಏ ನೋಡಿ ಗಾಯ್ಸ್, ಇಲ್ಲಿ ತಣ್ಣಗಿದೆ ನೀರು, ತಣ್ಣಗಿದೆ ನೀರು, ನೀರು ಅಲ್ಲಿ ಕೆಳಗೆ.
ಸ್ನಾನ ಮಾಡಲ್ಲ ಬಿಟ್ಟಿತ್ತಲ್ಲಿ.
ಆಯ್ತು, ನಿನ್ ಬಿಚ್ಚು ಮಾಡು. ಕೈ ತುಂಬ ಆಗ್ತೇನೆ ನೋಡಿ, ಸ್ಲೋ ಮೋಷನ್ ಆಗ್ತೇನೆ ಇರು.
ಸರ್, ವಾತಾವರಣ ಇಷ್ಟೊಂದು ಚೆನ್ನಾಗಿದೆ, ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ಕೆ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ.
ಅಂತ ಹೋಗವನೆ, ಚಳಿ ಆಗ್ತೈತೆ ಅಂತ ಅಲ್ಲೇ ನಿಲ್ಕೊಂಡ. ಹೋಗು ಹೋಗು ಬೇಗ, ನಾನ್ ಬರ್ತೀನಿ ಹೋಗು. ನಾನು ರೆಡಿ ಆಗಿದ್ದೀನಿ, ನಂಗೆ ಚಳಿ ಆಗ್ತೈತೆ, ನಾನು ಹೋಗೋದಾ ಬೇಡವಾ ಅಂತ ಅನ್ನಿಸ್ತಿದೆ, ಹೋಗ್ತಿಲ್ಲ. ಓ ಹೋಗ್ತಾವ್ ನನ್ನ, ಹೋಗ್ತಾವನೆ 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 ಹೋಗ್ತಾವನೆ. ಯಾಕೆ? ಅಯ್ಯಪ್ಪ ಬೇಡ. ಅದ್ ನಂಗೆ ಗೊತ್ತಾಯ್ತು ಕಾಲ್ ಹಾಕ್ದಾಗ್ಲೆ. ಗಾಯ್ಸ್, ಈ ನೀರಲ್ಲಿ ಸ್ನಾನ ಮಾಡಿದ್ರೆ ಪಕ್ಕ ಕೋಲ್ಡ್ ಆಗುತ್ತೆ. ನಾನಂತೂ ಮಾಡಲ್ಲ, ಬೇಡ ಹೋಗೋಣ ವಾಪಸ್. ಗಾಯ್ಸ್ ಆಗಲ್ಲ ಗಾಯ್ಸ್, ಈ ನೀರಲ್ಲಿ ಸ್ನಾನ ಮಾಡಿದ್ರೆ ಪಕ್ಕ ಕೋಲ್ಡ್ ಆಗುತ್ತೆ. ಬೇಡ ಬಾ. ಸ್ನಾನ ಮಾಡಿ ಬಂದ ಈಗ.
ಫುಲ್ ಒಣಗ್ಬಿಟ್ಟಿ ನೋಡು.
ಗಾಯ್ಸ್, ನಾನು ಸ್ನಾನ ಮಾಡ್ಕೊಂಡ್ಬಂದು ರೆಡಿ ಆಗಿದ್ದೀನಿ ನೋಡಿ. ಹಾಯ್.
ತಲೆ ಹಚ್ಚಿದ್ರೆ ಹಂಗೆ ಐತೆ.
ನಿಜವಾಗ್ಲೂ ಎಷ್ಟು ಕೋಲ್ಡ್ ಇದೆ ಅಂತಂದ್ರೆ, ನಾನು ಅಲ್ಲಿ ಕಾಲು ಇಟ್ಕೊಂಡು ಬಂದೆ, ಅವಾಗ್ಲೇ ಫುಲ್ ಕೋಲ್ಡ್.
ಲಾಸ್ಟ್
ಇನ್ನ ಸ್ನಾನ ಮಾಡಿದ್ರೆ ಏನ್ ಕತೆ, ಪಕ್ಕ ಜ್ವರ ಬಂದ್ಬಿಡುತ್ತೆ ಅಂತ ನಾನಂತೂ ಮಾಡಕ್ ಹೋಗ್ತಿಲ್ಲ ಗಾಯ್ಸ್. ಇರೋದೊಂದ್ ಜೀವ. ಹುಯ್ ಹುಯ್. ಅವನು ಬೀಳಿಸ್ಕ ಬಿಟ್ಟ, ಇಲ್ಲಿ ಇಟ್ಟಿದ್ದ ಗಾಯ್ಸ್, ಇದಕ್ಕೆ ಸುಟ್ಬಿಟ್ಟಿ ಇಲ್ಲಿ ಇಟ್ಟಿದ್ದ, ಇಲ್ಲಿ ಹಿಂಗ್ ಇಟ್ಟಿದ್ದ. ಇದೊಂದು ತಿಕ್ಕೊಂಡ ಫೋನ್ ಇಲ್ಲಿ, ಫೋನ್ ಕೆಳಗೆ ಇಲ್ಲಿವರೆಗೂ ಬಿದ್ದಿತ್ತು. ಸದ್ಯ ಏನಾಗಿಲ್ಲ. ನೋಡ್ಕೊಂಡ್ ಬಾರಪ್ಪ ಫೋನು. ನೋಡಿ ಗಾಯ್ಸ್, ಇಲ್ಲೇ ಬಿದ್ದಿದ್ದು ಫೋನು. ಇವಾಗ ವಾಪಸ್ ಕೆಳಗೆ ಹೋಗ್ತಾ ಇದ್ದೀವಿ.
ಬಿಸ್ತಿತ್ತಲ್ಲ ಇಲ್ಲಿ.
ಎದಕ್ಕೆ?
ಇಕ್ಕಿದಲ್ಲ.
ಸ್ನಾನ ನಾನು ಮಾಡಲ್ಲಪ್ಪ, ನಾನು ಡಿಸೈಡ್.
ಬೇಡ ಬೇಡಪ್ಪ, ಆ ಸ್ವಲ್ಪ ನಾರ್ಮಲ್ ಇರ್ಬೇಕು ತಾನೆ, ನಾರ್ಮಲ್ ವಾಟರ್ ಇದ್ದಂಗೆ ಕೋಲ್ಡ್ ವಾಟರು.
ಕೋಲ್ಡ್ ವಾಟರ್ ಯಾರು ಸ್ನಾನ ಮಾಡ್ತಾರೆ? ಸಿಗುತ್ತೆ, ನಾನಂತೂ ಮಾಡಲ್ಲ. ಇವನು ಮಾಡಿದರೆ ಮಾಡ್ಕೋಬೋದು ಸ್ನಾನ. ಹೋಗೋಣ. ಬಿಸಿ ಬಿಸಿ ಬರ್ಬೇಕಂತೆ ನೀರು, ಅದು ಕಲ್ಸಂದು ನೀರು ಬರೋದು, ಅದು ಹೆಂಗೆ ಬಿಸಿ ಬಿಸಿ ಬರುತ್ತೆ? ಹಾ,
ಬಿಸಿಲು ಮಾರಾಯ ಅಷ್ಟೊಂದು.
ಬಿಸಿಲಿದ್ರೆ ಕಲ್ಸಂದಿ ಬರೋದು ನೀರು ತಾನೆ.
ಮಧ್ಯ ಮಧ್ಯಾಹ್ನ ಇದು, ಮಧ್ಯ ಮಧ್ಯಾಹ್ನ ಬಿಸಿ ಇರ್ಬೇಕು ತಾನೆ.
ಆದ್ರೂ ಎಷ್ಟು ಕೋಲ್ಡ್ ಇತ್ತು ಯಪ್ಪ, ಕಾಲಿಟ್ರೆ ಚೂ ಅಂದ್ಬಿಡುತ್ತೆ ಐಸ್ ಬ್ಯಾಗ್ ಥರ. ಯಾರಿಗೆ ಬೇಕು?
ಮುಗೀತ.
ಅದಕ್ಕೆ ವಾಪಸ್ಸು ಹೋಗ್ತಾ ಇದ್ದೀವಿ, ನೋಡೋಣ ಮುಂದೆ. ಬಿಸಿಲು ಇದೆ, ನೀರು ಬರ್ತೈತೆ, ಅಷ್ಟು ತಣ್ಣಗಿಲ್ಲ ಅಂತ ಹೇಳ್ತಾವನೆ. ಹೋಗು, ಸ್ನಾನ ಮಾಡ್ತಾನಂತೆ, ಮಾಡ್ಲಿ. ನಾನು ಮಾಡ್ತಿಲ್ಲ ಗೈಸ್ ಸ್ನಾನ. ನಾನಂತೂ ಮಾಡೋದೇ ಇಲ್ಲ, ನನಗೆ ಚಳಿ ಅಂದರೆ ಆಗಲ್ಲ. ಸೊ ನಾನು ಸ್ನಾನ ಮಾಡ್ತೀನಿ, ಅವ್ನು ಸ್ನಾನ ಮಾಡ್ತಾನೆ, ಅವ್ನು ಮಾಡೋವರೆಗೂ ವೆಯ್ಟ್ ಮಾಡ್ತೀನಿ. ಅದಾದಮೇಲೆ ವಾಪಸ್ ಇಲ್ಲಿಂದ ಹೋಗೋದು. ಎಲ್ಲ ಮಾಡ್ತಾವನೆ, ರೆಡಿ ಆಗ್ತಾವನೆ ಅಣ್ಣ. ಹೋಗು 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 ಹೋಗು. ಹಾ, ಕುತ್ಕೋ ಅಲ್ಲಿ, ಕುತ್ಕೋ ಕುತ್ಕೋ. ಕುತ್ಕೋ ಸಾಕು, ಅಲ್ಲಿ ಜಾರ್ತಿಯ ಮತ್ತೆ ಇಲ್ಲಿ ಬಂದು ಕುತ್ಕೋ ಇಲ್ಲಿ. ಅಯ್ಯಪ್ಪ, ಇಲ್ಲಿ ಬಂದು ಕುತ್ಕೋ, ಬಿಸಿಲಿದೆ ಇಲ್ಲಿ. ನಾನ್ ಬರಲ್ಲ ಗೈಸ್. ಇವಾಗ ಮುಗಿಸ್ಕೊಂಡೆ, ಅಣ್ಣನ ಸ್ನಾನ ಆಯ್ತು. ಇವಾಗ ವಾಪಸ್ ಹೋಗ್ತಾ ಇದ್ವಿ. ಇಲ್ಲಿ ಮಂಗು ಬೇರೆ ಕಾಟ, ಫೋನ್ ಎಲ್ಲಿ ಹೊತ್ಕೊಂಡು ಹೋಗುತ್ತೆ ಅಂತ. ಏ ಮಂಗ್ನು ಇಲ್ಲೇ ಮಂಗ, ಅಯ್ಯಪ್ಪ ಕಿರ್ಚಾಡ್ತಾರಪ್ಪ ಇವರು. ಜಾಲಿ ಜಾಲಿ ಬಿಡು. ಐಸ್ ವಾಪಸ್ ಹೋಗೋ ಸಮಯ ಬಂದಿದೆ. ನೆಕ್ಸ್ಟು ವಾಪಸ್ ಬೆಂಗಳೂರಿಗೆ ಹೋಗ್ಬೇಕು ಇವತ್ತು ಸಂಜೆ. ಸೊ ಇದು ಎಂಜಾಯ್ಮೆಂಟು. ಬಂದ್ವಿ, ಮನೆಯವ್ರಿಗೆ ಗೊತ್ತಿಲ್ಲ. ಮನೆಯವರು ಈ ವ್ಲಾಗ್ ನಮ್ಮಮ್ಮ ನೋಡಿದ್ರೆ ಅಮ್ಮ ಸಾರಿ, ನಮ್ಮಮ್ಮ ನೋಡುತ್ತೆ, ಅಮ್ಮ ಸಾರಿ. ಇವಾಗಲೇ ನಾನು ಹೋಗಿ ಒಂದು ವಾರ ಆದ್ಮೇಲೆ ಗೊತ್ತಾಗ್ಬೋದೇನೋ ಎಡಿಟ್ ಮಾಡಿ ಹಾಕಾದ್ಮೇಲೆ, ಅಲ್ಲಿವರೆಗೆ ಗೊತ್ತಾಗಲ್ಲ. ಗೊತ್ತಾದಾಗ ಸಾರಿ ಅಮ್ಮ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಸ್ನಾನ ಮಾಡಲ್ಲ ಮಾಡಲ್ಲ ಅಂತ ಸ್ನಾನ ಮಾಡಿಬಿಟ್ಟೆ, ರೆಡಿ ಆಗಿದ್ದೀನಿ. ಹಂಗೆ ಪ್ಯಾಂಟ್ ಒದ್ದೆ ಒದ್ದೆ ಆಗ್ಬಿಟ್ಟೈತೆ. ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್, ಟಾಟಾ ಸಿ, ನಮಸ್ಕಾರ, ಬಾಯ್ ಬಾಯ್.
ಇನ್ನೊಂದ್ಸಲ ನಮಸ್ಕಾರ ಮಾಡಿಲ್ಲಿ.
ನಮಸ್ಕಾರ.